ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನದೊಂದು ಇದು ಮಿನಿ ಬ್ಲಾಗ್. ಏನಂದರೆ ನನ್ನ ದಿನಚರಿ ಹೇಗಿರುತ್ತೆ ಅಂತ ಸ್ವಲ್ಪ ಮಾಡಿದ್ದೀನಿ ವೀಡಿಯೋ ಅಷ್ಟೇ, ಜಾಸ್ತಿ ಮಾಡಿಲ್ಲ. ಅಡುಗೆ ಮಾಡೋಣ ಅಂತ ಅಡುಗೆ ಮಾಡ್ತಾಯಿದ್ದೆ, ಸೊಪ್ಪಿನ ಸಾಂಬಾರು ಮಾಡೋಣ ಅಂತ. ಹಾಗೆ ನಮ್ಮ ಮನೇಲಿ ನಾವು ರೆಗ್ಯುಲರು ಡೈಲಿ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ಅದು ಗಾಣದ ಎಣ್ಣೆನೇ ನಾವು ಕೊಬ್ಬರಿ ತೊಗೊಂಡು ಮಾಡಿಸೋದು. ಗಾಣದಲ್ಲಿ ಅಂದರೆ ಬಿಡಿಸಿಟ್ಟಿರೋದನ್ನು ನಾವು ಯೂಸ್ ಮಾಡಲ್ಲ. ನಾವೇ ಒಂದು ಇಪ್ಪತ್ತು ಕೆ ಜಿ ಇಪ್ಪತ್ತೈದು ಕೆ ಜಿ ಕೊಬ್ಬರಿ ತೊಗೊಬಂದು ಅದನ್ನು ಮಾಡೋದು. ನಾನು ನಮ್ಮೂರ ಸ್ಟೈಲಲ್ಲಿ ಬರೋ ಸೊಪ್ಪಿನ ಸಾಂಬಾರು ಮಾಡ್ತಾಯಿದ್ದೀನಿ. ಫಸ್ಟು ಸೊಪ್ಪೆಲ್ಲ ಬೇಯಿಸ್ಕೊಬಿಟ್ಟು ಆಮೇಲೆ ಈರುಳ್ಳಿ ಎಲ್ಲ ಕೆಂಡದಲ್ಲಾದರೆ ಕೆಂಡದಲ್ಲಿ ಸುಡ್ಬೋದು, ಕೆಂಡ ಇಲ್ವಲ್ಲ ಹಾಗೆ ತವ ಮೇಲೆ ಸುಡ್ತಾಯಿದ್ದೀನಿ. ಈ ಕಡೆ ಕಾಳೆಲ್ಲ ರೆಡಿ ಆಯಿತು. ಸಾಂಬಾರು ಒಗ್ಗರಣೆ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ನಾನು ಆಲ್ಮೋಸ್ಟು ಮಡಿಕೆನಲ್ಲೇ ನಾನು ಸಾಂಬಾರು ಎಲ್ಲ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟು ನಾನು ಮಡಿಕೆಯಲ್ಲೇ ಅಡುಗೆ ಮಾಡೋದು. ಈ ಕಡೆ ನಮ್ಮ ಮನೆಯವರು, ನಮ್ಮದು ಒಂದು ಚಿಕ್ಕದೊಂದು ಹೋಟೆಲ್ ಇದೆ. ಈ ಕಡೆ ರೈಸ್ಗೆ ಅಂತ ಇಟ್ಟಿದ್ದಾರೆ, ರೈಸ್ ಮಾಡ್ತಾಯಿದ್ದಾರೆ. ಅವ್ರು ಅವ್ರದ್ದು ಏನು ಕೆಲಸ ಇರುತ್ತೆ ಅದನ್ನು ಮಾಡ್ಕೋತಾರೆ, ನಂದು ಒಳಗಡೆ ಏನು ಕೆಲಸ ಇರುತ್ತೆ ಅದನ್ನು ನಾನು ಮಾಡ್ಕೋತೀನಿ. ಈ ಕಡೆ ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಮಡಿಕೆಯಲ್ಲಿ ನಿಧಾನವಾಗಿ ಸ್ಲೋ ಉರಿಲಿ ಮಾಡಬೇಕು, ಇಲ್ಲಾಂದರೆ ಮಡಿಕೆ ಸಿಡ್ದೋಗ್ಬಿಡುತ್ತೆ. ಈ ಕಡೆ ಸಾಂಬಾರಿಗೆ ಒಗ್ಗರಣೆ ಹಾಕಿದ್ದೀನಿ, ಆ ಕಡೆ ಕಾಳು ಒಗ್ಗರಣೆ ಹಾಕಿದ್ದೀನಿ. ನನಗೆ ಎಷ್ಟು ಬರುತ್ತೆ ಅಷ್ಟು ವೀಡಿಯೋನ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ವೀಡಿಯೋ ರೆಕಾರ್ಡ್ ಮಾಡೋದೆಲ್ಲ ತುಂಬ ಕಷ್ಟ, ಅದಕ್ಕೆಲ್ಲ ಎಲ್ಲ ಇರಬೇಕು, ರೆಕಾರ್ಡ್ ಮಾಡೋದಕ್ಕೆ ಎಲ್ಲ ಇದ್ದರೆ ಚೆನ್ನಾಗಿರುತ್ತೆ. ನನಗೆ ನಮ್ಮ ಮನೇಲಿ ಏನಿದೆ ಸ್ಟಿಕ್ಕು ಅದರಲ್ಲೇ ಮಾಡಿದ್ದೀನಿ. ಯಾರಾದರೂ ತಪ್ಪಿದರೆ ಕ್ಷಮಿಸಬೇಕು. ಸಾಂಬಾರು ಈ ಕಡೆ ಒಗ್ಗರಣೆ ಹಾಕ್ತಾಯಿದ್ದೀನಿ, ಈ ಕಡೆ ಮಾಡಿದೆ. ಈ ಕ ಈ ಥರ ಸಾಂಬಾರು ನಮ್ಮೂರ ಸೈಡು ನಮ್ಮ ಅಮ್ಮನ ಮನೆ ಕಡೆ ಮಾಡೋದು. ಹಂಗಾಗಿ ನನಗೆ ಈ ಥರ ಸಾಂಬಾರೇ ತುಂಬ ಇಷ್ಟ. ಮುದ್ದೆ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಮನೆಯವರು ಹೊಟ್ಟೆ ಹಶ್ವಾಗಿದೆ ಅಂತ ಹೇಳಿದರು. ಬಟರ್ ಫ್ರೂಟ್ ಇತ್ತು ಮನೇಲಿ, ಹಾಗೆ ಬಟರ್ ಫ್ರೂಟ್ನ ಎಲ್ಲ ಕಟ್ ಮಾಡಿ ಕೊಡ್ತಾಯಿದ್ರು. ಬಿಡಿಸಿ ಮಾಡು, ಜ್ಯೂಸ್ ಮಾಡು, ಕುಡಿಯೋಣ ಅಂತ ಹೇಳಿದರು. ಜ್ಯೂಸ್ ಮಾಡ್ತಾಯಿದ್ದೆ. ಎಲ್ಲರ ಲೈಫಲ್ಲೂ ಎಲ್ಲರ ಲೈಫಲ್ಲೂ ಒಂದೊಂದು ಕಷ್ಟಗಳಿರುತ್ತೆ. ಅದೇ ಥರ ಗಂಡ ಹೆಂಡತಿ ಹೊಂದಾಣಿಕೆಯಿಂದ ಬಾಳಿ, ಹೊಂದಾಣಿಕೆಯಿಂದ ಅಡ್ಜಸ್ಟ್ ಮಾಡ್ಕೊಂಡು ಹೋದರೆ ಜೀವನ, ಎಲ್ಲರ ಜೀವನವೂ ತುಂಬ ಚೆನ್ನಾಗಿರುತ್ತೆ ಅಂತ ಅಂತ ನಾನು ಅಂದ್ಕೊಂಡಿದ್ದೀನಿ. ಜ್ಯೂಸೆಲ್ಲ ರೆಡಿ ಮಾಡಿದೆ ಕುಡಿಯೋಣ ಅಂತ. ಅವರು ರೈಸ್ ಬಸಿಬೇಕು ಅಂತ ಅಂದರು. ಅದಕ್ಕೆ ರೈಸ್ ಬಸಿಯೋಕ್ಕೆ ಅಂತ ಹೋದರು. ಬನ್ನಿ ಕುಡೀರಿ ಅಂತ ಅಂದೆ. ಇಲ್ಲ ರೈಸ್ ಬೆಂದೋಗ್ಬಿಡುತ್ತೆ, ನಾನು ಮೊದಲು ಕುಡು ರೈಸ್ ಬಸ್ಬಿಡ್ತೀನಿ ಅಂತ ಹೇಳಿದರು. ಆಮೇಲೆ ಬಂದು ರೈಸ್ ಬಸ್ಬಿಟ್ಟು ಬಂದು ಕುಡಿಯೋಕ್ಕೆ ಅಂತ ಕೂತ್ಕೊಂಡು ಹಂಗೆ ಏನೋ ಬೇರೆ ಬೇರೆ ವಿಚಾರಗಳನ್ನ ಮಾತಾಡ್ತಾಯಿದ್ದು.
ಎಷ್ಟೇ ದುಡ್ಡಿದ್ರೂ ಕೂಡ ಗಂಡ ಹೆಂಡತಿಯಲ್ಲಿ ಹೊಂದಾಣಿಕೆ ಅನ್ನೋದು ಇಲ್ಲ ಅಂದರೆ ಆ ದುಡ್ಡು ಎಲ್ಲ ವ್ಯರ್ಥ ಆಗುತ್ತೆ. ಗಂಡ ಹೆಂಡತಿ ಹೊಂದಾಣಿಕೆಯಿಂದ ಜೀವನವನ್ನು ಸಾಗಿಸ್ಬೇಕು, ಆವಾಗಲೇ ಸುಖ ಸಂಸಾರ ಚೆನ್ನಾಗಿರೋದು. ಅವರು ಅಂಗಡಿಗೆ ಹೋಗಕ್ಕೆ ರೆಡಿ ಆಯ್ತಾಯಿದ್ರು, ಐಟಮೆಲ್ಲ ಜೋಡಿಸ್ಕೊಡ್ತಾಯಿದ್ದೆ. ಅಲ್ಲಿ ನಮ್ಮದು ಇನ್ನೊಂದು ಫಾಸ್ಟ್ ಫುಡ್ ಅಂಗಡಿ ಇದೆ, ಅದು ರನ್ನಿಂಗ್ ಇಲ್ಲ, ಹಂಗಾಗಿ ಅದನ್ನು ಅಲ್ಲೇ ನಿಲ್ಲಿಸ್ಬಿಟ್ಟಿದ್ದೀವಿ. ಇದು ಆಟೋ, ಆಟೋಗೆ ಜೋಡಿಸ್ಕೊಂಡು ಅಲ್ಲಿ ಹೋಗಿ ಐಟಮ್ ಎಲ್ಲನೂ ಬೇರೆ ಗಾಡಿಗೆ ಜೋಡಿಸೋದು. ಐಟಮ್ ಎಲ್ಲ ಜೋಡಿಸ್ತಾಯಿದ್ದು, ನಾನು ಜೋಡಿಸ್ಕೊಡ್ತಾಯಿದ್ದೆ. ಇಷ್ಟೇ ಇವತ್ತಿನ mini blog. Thank you for watching.